ಜಗದೀಶ ನಾಡುವ ಜಗವೇ ನಾಟಕ ರಂಗ. ಮಾನವ ಸಂಬಂಧಗಳಲ್ಲಿ ಅಲಸತನ ಆಗ್ತಾ ಇದೆ. ಸಂಬಂಧಗಳೇ ಇಲ್ಲ ಅಂದರೆ ಎಷ್ಟೆಲ್ಲ ದುಡಿದು ಕಷ್ಟ ಬಿದ್ದು ಏನು ಪ್ರಯೋಜನ? ಮನುಷ್ಯನ ಸಂಬಂಧಗಳಿವೆಯಲ್ಲ, ಅವು ಅಲಸ್ತಾ ಇದೆ, ಒಂಟಿತನ ಕಾಲಿಡ್ತಾ ಇದ್ದಾನೆ ಮನುಷ್ಯ. ಫೋನ್ ಊಟಕ್ಕೆ ಕೂತಿರ್ತಾರೆ, ಎಲ್ಲರ ಕೈಲಿ ಮೊಬೈಲ್ ಇರುತ್ತೆ. ಫೋನ್ ಬಂದು ಮೊಬೈಲ್ ರಿಂಗ್ ಅಂದರೆ ಸಾಕು, ಊಟ ಅಲ್ಲೇ ಬಿಡ್ತಾರೆ. ಎಲ್ಲ ರೂಮ್ಗಳಿಗೆ ಹೋಗಿ ಮಾತಾಡ್ಕೊಂಡು ಬರೋವಷ್ಟರೊಳಗೆ ಇಲ್ಲಿ ಅನ್ನ ಅಲಸಿದೆ. ಅನ್ನ ಅಲ್ಲ ಅಲಸಿದದು, ಮನಸ್ಸುಗಳು ಅಲಸ್ತಾ ಇದೆ. ಅಮ್ಮನಿಗೆ ಸಿಟ್ಟು ಬರುತ್ತೆ, ಕಪಾಳಕ್ಕೆ ಕುಡಿತಾರೆ. ಅಪ್ಪ ಇಲ್ದಲೆ ನೀನು ಬರ್ಲಿಕ್ಕೆ ಸಾಧ್ಯ ಏನೋ, ಅಪ್ಪ ಇಲ್ದಲೆ ನಾನು ಬರ್ಲಿಕ್ಕೆ ಸಾಧ್ಯ ಏನೋ, ಯೋಚನೆ ಮಾಡು ಅಂತ ಸಿಕ್ಕಾಪಟ್ಟೆ ಮಗನಿಗೆ ಬೈತಾರೆ. ಅಮ್ಮ, ನೀನು ಎಷ್ಟಾರ ಹೊಡಿ, ನಾನು ತಡ್ಕೊಳ್ತೀನಿ, ಆದರೆ ಕೊನೆಯದಾಗಿ ನಾನೊಂದು ಮಾತು ಹೇಳ್ತೀನಮ್ಮ. ಮಗನ ಯೋಚನೆ ಎಷ್ಟು ವಿಸ್ತಾರವಾಗಿದೆ ನೋಡಿ. ಭಾವನಾತ್ಮಕ ಸಂಬಂಧಗಳು, ಮನುಷ್ಯ ಮನುಷ್ಯನ ಮನಸ್ಸಿನ ತುಡಿತಗಳು ಆ ಮಗುವಿನ ಮೇಲೆ ಇದೆ. ಜಗದೀಶ ನಾಡುವ ಜಗವೇ ನಾಟಕ ರಂಗ, ಡಾಂಬಿಕ ಜನರ ದಂಡವ ನೋಡಿಸಲು, ಧಾರ್ಮಿಕ ಜನರ ಕೀರ್ತಿಯ ಬೆಳೆಸಲು. ಇದು ಎಂಥ ಒಳ್ಳೆ ಅರ್ಥಗರ್ಭಿತವಾದ ಹಾಡು ಅಲ್ವಾ? ಇಲ್ಲಿ ಡಾಂಬಿಕ ಜನಕ್ಕೆ ಅತಿ ಹೆಚ್ಚು ಪ್ರಚಾರ ಆಗುತ್ತೆ. ಧಾರ್ಮಿಕ ಜನರಿಗೆ ಅಂದರೆ ಧರ್ಮ ಪ್ರಚಾರಕರಿಗೆ ಕೀರ್ತಿ ಬೆಳೆಸಬೇಕಾಗಿದೆ. ಇವತ್ತು ಆ ಕೀರ್ತಿ ಇಲ್ಲವೇ ಇಲ್ಲ. ನಾವೆಷ್ಟು ತಂತ್ರಜ್ಞಾನದಲ್ಲಿ ಮುಂದುವರೆದಿದ್ದೀವಿ, ಮಾನವ ಸಂಬಂಧಗಳಲ್ಲಿ ಅಲಸತನ ಆಗ್ತಾ ಇದೆ. ಮನ ಮನ ಸಂಬಂಧಗಳು ದೂರ ಆಗ್ತಾ ಇದೆ. ಸಂಬಂಧಗಳೇ ಇಲ್ಲ ಅಂದರೆ ಎಷ್ಟೆಲ್ಲ ದುಡಿದು ಕಷ್ಟ ಬಿದ್ದು ಏನು ಪ್ರಯೋಜನ? ಯೋಚನೆ ಮಾಡಿ. ವಿಜ್ಞಾನ ಬೆಳೆದಿದೆ, ವಿಜ್ಞಾನ ಬೆಳೆದಿದೆ. ಇನ್ನು ವಿಜ್ಞಾನ ಬೆಳೆದಿರೋದು ಒಂದು ಸಣ್ಣ ಕಣ ಅಷ್ಟೇ. ಇಷ್ಟಕ್ಕೆ ಮನುಷ್ಯನ ಸಂಬಂಧಗಳು ಅಲಸ್ತಾ ಇದೆ ಅಂದಮೇಲೆ, ಅತಿ ಹೆಚ್ಚು ಈ ಜಗತ್ತೇ ವಿಜ್ಞಾನ ಆದಮೇಲೆ ಏನಾಗ್ಬೋದು? ನನಗೆ ಹಿಂದಿನ ಕಾಲದಲ್ಲಿ ಜ್ಞಾನಿಗಳು ಹೇಳ್ತಾ ಇದ್ರಂತೆ, ಮುಂದೊಂದು ದಿನ ಅನ್ನ ತೂಕ ಮಾಡುವ ಕಾಲ ಬರುತ್ತೆ ಕಾಣಿರು ಹುಚ್ಚಪ್ಪಗಳಿರ.
ಇವತ್ತು ಅನ್ನ ತೂಕ ಮಾಡೋ ಕಾಲ ಬಂದ್ಬಿಟ್ಟು. ಮುಂದೊಂದು ದಿನ ನೀರನ್ನು ಕೊಂಡುಕೊಳ್ಳುವ ಕಾಲ ದೂರವಿಲ್ಲ ಕಾಳಿರೋ ಉಚ್ಚಪ್ಪಗಳಿರ. ಹೌದು, ನಾನು ಹೇಳ್ತಾ ಇದ್ದೀನಿ, ಇನ್ನು ಸ್ವಲ್ಪ ಅಂತರದಲ್ಲಿ ಕೆಲವು ವರ್ಷಗಳಲ್ಲೇ ಶುದ್ಧ ಗಾಳಿಗೂ ದುಡ್ಡು ಕೊಡಬೇಕಾಗತ್ತೆ. ಅನ್ನ ತಿನ್ನುವ ಬದಲು ಮಾತ್ರೆ ತಿನ್ನುವ ಕಾಲವೂ ದೂರವಿಲ್ಲ. ಹೆಣ್ಣು ಗಂಡಿನ ಸಂಬಂಧದಲ್ಲಿ ಮತ್ತೊಂದು ಜೀವ ಬೆಳಿಬೇಕಾಗಿತ್ತಲ್ಲ, ಇಲ್ಲವೇ ಇಲ್ಲ, ಸಂಬಂಧವೇ ಇಲ್ಲ, ಪ್ರೀತಿನೇ ಇಲ್ಲ, ರೋಗಗಳ ಥರ ಆಗ್ಬಿಡ್ತೀವಿ. ಮಗು ಬೇಕು ಅಂದರೆ ಒಂದು ಇಂಜೆಕ್ಟ್ ಮಾಡ್ಕೊಂಬಿಟ್ರೆ ಸಾಕು. ಮುಂದೊಂದು ದಿನ ಸಾವು ಅಂತಕ್ಕಂಥದ್ದು ಒಂದು ಡಿಸೀಸ್ ಆಗತ್ತೆ. ಯಾಕೆಂದರೆ ಇವತ್ತು ಟೆಕ್ನಾಲಜಿ ಅಷ್ಟು ಫಾಸ್ಟ್ ಆಗ್ತಾ ಇದೆ. ಮನುಷ್ಯನ ಸಂಬಂಧಗಳಿವೆಯಲ್ಲ, ಅವು ಅಳಿಸ್ತಾ ಇದೆ, ಒಂಟಿತನ ಕಾಲಿಡ್ತಾ ಇದ್ದಾನೆ ಮನುಷ್ಯ. ಮೊದಲು ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದಾಗ ಒಂದು ಫೋನ್ ಬಂದರೆ ಎಲ್ಲರೂ ಕೇಳಿಸ್ಕೊಳ್ಳೋರು, ಖುಷಿ ಆಗೋದು. ಇವತ್ತು ಫೋನ್ ಊಟಕ್ಕೆ ಕೂತಿರ್ತಾರೆ, ಎಲ್ಲರ ಕೈಲಿ ಮೊಬೈಲ್ ಇರುತ್ತೆ, ಫೋನ್ ಬಂದು ಮೊಬೈಲ್ ರಿಂಗ್ ಅಂದರೆ ಸಾಕು, ಊಟ ಅಲ್ಲೇ ಬಿಡ್ತಾರೆ, ಎಲ್ಲ ರೂಮ್ಗಳಿಗೆ ಹೋಗಿ ಮಾತಾಡ್ಕೊಂಡು ಬರೋವಷ್ಟೊಳಗೆ ಇಲ್ಲಿ ಅನ್ನ ಅಳಸಿದೆ. ಅನ್ನ ಅಲ್ಲ ಅಳಸಿರೋದು, ಮನಸ್ಸುಗಳು ಅಳಸ್ತಾ ಇದೆ. ಅದು ಆಗಬಾರ್ದು ಅಂತ ಹೇಳಿ ನನ್ನ ಮನವಿ. ನಾವೆಷ್ಟೇ ತಂತ್ರಜ್ಞಾನಕ್ಕೆ ಮುಂದುವರೆದ್ರೂ ಮನುಷ್ಯ ಸಂಬಂಧಗಳಿವೆಯಲ್ಲ, ಭಾವನಾತ್ಮಕ ಸಂಬಂಧಗಳಿವೆಯಲ್ಲ, ಆ ಕೊಂಡಿನ ಹಾಗೆ ಇಟ್ಕೊಂಡ್ರೆ ಒಂದಿಷ್ಟು ಪ್ರೀತಿ, ಮಮತೆ, ಸ್ಮರಣೆ ಇವೆಲ್ಲವೂ ಬರ್ತವೆ. ಯಾಕೆ ಮೊನ್ನೆ ಒಬ್ಬ ತಂದೆ ತಾಯಿ ತನ್ನ ಮಗನಿಗೋಸ್ಕರ ಇಡೀ ಜೀವನವನ್ನು ಕಳೀತಾರೆ, ಭಾಳ ಸ್ಟ್ರಗಲ್ ಮಾಡಿ ಆ ಮಗನ ಓದಿಸ್ತಾರೆ. ನನ್ನ ಮಗ ಆಗಾಗಬೇಕು ಹೀಗಾಗಬೇಕು ಅಂತ ಕನಸು ಕಾಣ್ತಾರೆ ತಂದೆ ತಾಯಿ. ಮಗ ಚೆನ್ನಾಗಿ ಓದ್ತಾನೆ, ಕೆಲಸನೂ ಸಿಗುತ್ತೆ, ಆಗ ಮೊದಲನೇ ತಿಂಗಳ ಸಂಬಳನೂ ಕೂಡ ಬರುತ್ತೆ. ಸೀದಾ ಬಂದ್ಬಿಟ್ಟು ಅಮ್ಮನಿಗೆ ಕಾಲಿಗೆ ಬಿದ್ದು ಅಮ್ಮನ ಕೈಲಿ ಆ ದುಡ್ಡನ್ನು ಕೊಡ್ತಾನೆ. ಅಮ್ಮ ಹೇಳ್ತಾರೆ, ಅಲ್ಲಪ್ಪ ನನ್ನ ಕೈಲಿ ಕೊಡಬೇಡ, ನಿಮ್ಮಪ್ಪ ಇರ್ತಾರೆ, ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡು. ಇಲ್ಲ ಅಮ್ಮ, ನಾನು ನಿನ್ನ ಕೈಲೇ ಕೊಡಬೇಕು. ಇಲ್ಲ ಅಪ್ಪ ಒಳ್ಳೆಯವರಪ್ಪ, ಕೊಡು ದುಡ್ಡನ್ನು ಅಂತಾರೆ. ಇಲ್ಲ ನಾನು ಕೊಡಲ್ಲಮ್ಮ, ನಾನು ನಿನ್ನ ಕೈಲೇ ಕೊಡೋದು ಅಂತ. ಅಮ್ಮನಿಗೆ ಸಿಟ್ಟು ಬರುತ್ತೆ, ಕಪಾಳಕ್ಕೆ ಕೊಡಿತಾರೆ. ಅಪ್ಪ ಇಲ್ದಲೆ ನೀನು ಬರ್ಲಿಕ್ಕೆ ಸಾಧ್ಯ ಏನೋ, ಅಪ್ಪ ಇಲ್ದಲೆ ನಾನು ಬರ್ಲಿಕ್ಕೆ ಸಾಧ್ಯ ಏನೋ, ಯೋಚನೆ ಮಾಡು ಅಂತ ಸಿಕ್ಕಾಬಟ್ಟೆ ಮಗನಿಗೆ ಬೈತಾರೆ. ಮಗ ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದಂಗೆ ಹೋಗೋ ಅಮ್ಮ ಅಪ್ಪನಿಗೆ ಕೊಡೋ ದುಡ್ಡ, ಹೋಗೋ ಅಪ್ಪನಿಗೆ ಕೊಡು ಅಂತ ಹೇಳಿದ್ರು ಕೇಳಿಸ್ದಂಗೆ ಅಮ್ಮನ ಕೈಲಿ ಇಟ್ಟು ದರಾನ್ನು ಹೋಗ್ತಾನೆ.
ಅಮ್ಮ ಹೋಗಿ ಹೊರಗಡೆಗೆ ಹೋಗಿ ದರ ದರ ಹೇಳ್ಕೊಂಡು, ಇಲ್ಲ ಕಣೋ ಅವ್ರಿಲ್ದೆಲ್ಲ ನಾವು ಬರೋಕ್ಕಾಗಲ್ಲ ಅಂತ ಹೇಳಿ, ಅಮ್ಮ ನೀನು ಎಷ್ಟಾರ ಹೊಡಿ, ನಾನು ತಡ್ಕೊಳ್ತೀನಿ, ಆದರೆ ಕೊನೆಯದಾಗಿ ನಾನೊಂದು ಮಾತು ಹೇಳ್ತೀನಮ್ಮ, ಅಪ್ಪ ನಮ್ಮನ್ನು ತುಂಬ ಕಷ್ಟ ಬಿದ್ದು ಸಾಕಿದ್ದಾರೆ, ನಿನ್ಗೆ ಎಷ್ಟು ಗೊತ್ತು ಅಷ್ಟೇ ನನಗೂ ಗೊತ್ತಮ್ಮ. ನಾವು ಅಪ್ಪನ ಕೆಳಗಡೆ ನೀನು ಬೆಳೆದಿದೀಯ, ನಾನು ಬೆಳೆದಿದ್ದೀನಮ್ಮ. ಅಪ್ಪ ಹಿಂಗೆ ಕೊಟ್ಟು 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 ನಮ್ಮನ್ನು ಬೆಳೆಸಿದರೆ ಕಣಮ್ಮ. ಆದರೆ ಅಪ್ಪ ಯಾವತ್ತೂ ಕೂಡ ಒಬ್ಬ ತಂದೆ ಸ್ಥಾನದಲ್ಲಿರಬೇಕು. ನಾನೀಗ ದುಡ್ಡು ತಗೊಂಡು ಮೇಲಿಂದ ಕೊಟ್ಟರೆ ಅಪ್ಪ ಭಿಕ್ಷೆ ಬೇಡಬಾರ್ದಮ್ಮ, ಅಪ್ಪ ಹಿಂಗೆ ಕೊಡಬೇಕಮ್ಮ. ಅದಕ್ಕೆ ನನಗೆ ಆ ನೋವನ್ನು ನೋಡೋಕ್ಕಾಗ್ದಲ್ಲ ನಾನು ಅಮ್ಮ ನಿನ್ನ ಕೈಲಿ ಕೊಟ್ಟಿದ್ದೀನಿ, ನೀನು ಅಪ್ಪನಿಗೆ ಕೊಡು. ನಿನ್ನ ಮೇಲೆ ಎಷ್ಟು ಗೌರವ ಇದೋ ಅಷ್ಟೇ ಅಪ್ಪನ ಮೇಲೆ ನನಗೆ ಗೌರವ ಇದೆ. ಅಪ್ಪ ಯಾರೋ ಮಕ್ಕಳ ದುಡ್ಡಲ್ಲಿ ನಾನು ಜೀವನ ಮಾಡಬೇಕಲ್ಲ ಅಂತ ಆ ಮನೋಭಾವ ಬರಬಾರ್ದು. ಅಪ್ಪನ ಘನತೆ ಹಾಗೇ ಇರಬೇಕು ಅಂತ ನಿನಗೆ ಕೊಡ್ತಾ ಇದ್ದೀನಮ್ಮ. ಅಪ್ಪನ ಕೈಲಿ ಕೊಡೋದು ದೊಡ್ಡದು ಅಂತ ಅಲ್ಲ, ಕೊಡಬಾರ್ದು ಅಂತ ನಾನು ನಿನ್ನ ಕೈಲಿ ಕೊಡ್ತಾ ಇದ್ದೀನಮ್ಮ. ನನ್ನ ತಪ್ಪ ಇದ್ರೆ ಕ್ಷಮೆ ಕೇಳಮ್ಮ, ಕ್ಷಮಿಸ್ಬಿಡಮ್ಮ ಅಂತ ಹೇಳಿ ಕಾಲಿಗೆ ಬಿಡ. ಆಗ ಅಮ್ಮನಿಗೆ ಅರಿವಾಗುತ್ತೆ, ಹೌದಲ್ವಾ, ನಮ್ಮೆಲ್ಲರಿಗೋಸ್ಕರ ಕಷ್ಟ ಬಿದ್ದಿದ್ದಾರೆ, ದುಡ್ಕೊಂಡು ಬಂದಿದ್ದಾರೆ, ಅವ್ರು ತಂದು ನಾವೆಲ್ಲ ಅವರ ಇದರಲ್ಲಿ ದುಡಿದಿದ್ದೀವಿ, ನಾವು ಅವ್ರ ಜೊತೆ ಸಾಕು. ಮಗನ ಯೋಚನೆ ಎಷ್ಟು ವಿಸ್ತಾರವಾಗಿದೆ ನೋಡಿ. ಭಾವನಾತ್ಮಕ ಸಂಬಂಧಗಳು, ಮನುಷ್ಯ ಮನುಷ್ಯನ ಮನಸ್ಸಿನ ತುಡಿತಗಳು ಆ ಮಗುವಿನ ಮೇಲೆ ಇದೆ. ತಂದೆ ತಂದೆ ಆಗಿರಬೇಕು, ಮಗ ಮಗ ಆಗಿರಬೇಕು, ತಾಯಿ ತಾಯಿ ಆಗಿರಬೇಕು. ನನಗೇನೋ ದುಡ್ಕೊಂಡ್ ಬಂದಿದ್ದೀನಿ, ನಾನು ದುಡಿ ಕುಡಿತಿದ್ದೀನಿ, ನಮ್ಮಪ್ಪನ ಕೈಲಿ ಕೊಡ್ತೀನಿ, ಇಷ್ಟು ಕೊಟ್ಟಿದ್ದೀನಿ ಆ ಈಗೋಯಿಸಮ್ ಬರಬಾರ್ದು ಅಂತಕ್ಕಂಥ ಆ ಮ ಒಳ ಮನಸ್ಸಿನ ತುಡಿತ ಇದೆಯಲ್ಲ ಆ ಮಗುಗೆ, ಎಷ್ಟು ಜನ ಮಕ್ಕಳಿಗಿದೆ ಇದು. ಆಯ್ತಮ್ಮ, ಬಾಮ್ಮ ಕೊಡೋಣ ಅಂತ ಹೇಳಿದಾಗ, ಇಲ್ಲಮ್ಮ ಇಬ್ಬರು ಹೋಗಿ ಕೊಡೋಣ ಅಂತ ಹೇಳಿ ಮಗ ಕರೆದು ಹೋಗಿ ಇನ್ನೇನು ಇಬ್ಬರು ಅಮ್ಮನ ಕೈಲಿ ಕೊಟ್ಟು ಅಪ್ಪನ ಕೈಲಿ ಕೊಡ್ಸಕ್ಕೆ ಹೋಗ್ತಾನೆ. ಮರಿಯಾಗಿ ಅಪ್ಪ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಹರಿತಲೇ ಇರ್ತವೆ. ನನ್ನ ಮಗ ನನ್ನ ಮೇಲೆ ಎಂಥ ಅಭಿಮಾನ ಇಟ್ಕೊಂಡಿದ್ದಾನೆ, ನನ್ನ ಹೆಂಡತಿ ಅಪ್ಪ ಇಲ್ದಲ್ಲಿ ನಾವು ಬಂದಿಲ್ಲ ಅಂತ ಅನ್ನೋದಕ್ಕೆ ನನ್ನ ಹೆಂಡತಿ ನನ್ನ ಮೇಲೆ ಇಷ್ಟು ಮಮತೆಯನ್ನು ಇಟ್ಕೊಂಡಿದ್ದಾರೆ. ಇದು ಕುಟುಂಬದ ಸಂಬಂಧಗಳು. ಇವತ್ತೇನಾಗ್ತಾ ಇದೆ, ಮಕ್ಕಳು ಬೆಳೀತೆ ಹುಡ್ತಿದ್ದಂಗೆನೆ ಈ ಸಂಬಂಧಗಳೇ ಗೊತ್ತಿಲ್ಲದ ರೀತಿಯಲ್ಲಿ ನಾವೆಲ್ಲ ಅದು ಶಾಲೆಗಳಿಗೆ ಹಾಕ್ತೀವಿ, ಹಾಸ್ಟೆಲ್ಗೆ ಹಾಕ್ತೀವಿ ಮಕ್ಕಳನ್ನ.
ಕೊನೆ ಓದೋವರೆಗೂ ಹಾಸ್ಟೆಲಲ್ಲೇ ಬೆಳಿತಾನೆ ಮಗ. ಬಂದ ಮೇಲೆ ಕೆಲಸನೂ ಆಗತ್ತೆ, ಬಂದ್ಬಿಡ್ತಾನೆ. ಈ ಸಂಬಂಧಗಳು ಗೊತ್ತಿಲ್ವಲ್ಲ ಮಗನಿಗೆ, ಆ ಮಗ ಬಂದು ನಮ್ಮನ್ನು ರಿಯಾಬ್ಗೆ ಹಾಕ್ತಾನೆ. ನಾವು ಮಕ್ಕಳನ್ನು ರೆಸಿಡೆನ್ಸಿಲ್ಗೆ ಹಾಕಿದ್ರೆ ಓದ್ ಬಂದ ಮಕ್ಕಳು, ಕೆಲ್ಸಕ್ಕೆ ಸೇರಿದಂಥ ಮಕ್ಕಳು ನಮ್ಮನ್ನು ಎಲ್ಲಿಗೆ ಹಾಕ್ತಾ ಇದ್ದಾವೆ? ರಿಯಾಬ್ಗೆ ಹಾಕ್ತಾ ಇದ್ದಾವೆ. ಇಂಥ ವ್ಯವಸ್ಥೆ ಬೇಕಾ? ಈ ವಿಭಕ್ತ ಮನಸ್ಸು ಒಡೆದ ರೋಬುಗಳಾಗಬೇಕಾ? ಬನ್ನಿ, ಸಂಬಂಧಗಳನ್ನು ಸಂಬಂಧಗಳಾಗಿ ಇಟ್ಕೊಳ್ಳೋಣ, ಪ್ರೀತಿಯಿಂದ ಬದುಕೋಣ, ಮಮತೆಯಿಂದ ಬದುಕೋಣ. ಮಕ್ಕಳಿಗೂ ಕೂಡ ಈ ಸಂಬಂಧಗಳ ಕೊಂಡಿಯನ್ನು ತಿಳಿಸೋಣ. ಮನುಷ್ಯತ್ವದೊಂದಿಗೆ ಜೀವನವನ್ನು ಕಟ್ಟಿಕೊಳ್ಳೋಣ. ನಮಸ್ಕಾರ.